ಅತಿ ಬುದ್ಧಿವಂತಿಕೆ, ಎಲ್ಲದರಲ್ಲೂ ಪರಿಪೂರ್ಣತೆ ಮತ್ತು ವಿಶೇಷ ಚಾಕಚಕ್ಯತೆಗೆ ಹೆಸರಾದ ಕನ್ಯಾ ರಾಶಿಯ ಬಂಧುಗಳೇ, ನಮಸ್ಕಾರ. ಡಿಸೆಂಬರ್ ತಿಂಗಳು ನಿಮ್ಮ ಪಾಲಿಗೆ ಕೇವಲ ವರ್ಷದ ಅಂತ್ಯವಲ್ಲ. ಇದು ನಿಮ್ಮ ಶ್ರಮಕ್ಕೆ ತಕ್ಕ ಪ್ರತಿಫಲವನ್ನು ನೀಡುವ, ನಿಮ್ಮ ಜೀವನ ಶೈಲಿಯನ್ನೇ ಉನ್ನತೀಕರಿಸುವ ಒಂದು ಮಹತ್ವದ ಸಮಯ. ಈ ತಿಂಗಳು ಗ್ರಹಗಳ ಸಂಚಾರವು ನಿಮ್ಮ ಪಾಲಿಗೆ ಅದ್ಭುತವಾದ ರಾಜಯೋಗವನ್ನು ಸೃಷ್ಟಿಸುತ್ತಿದೆ. ವಿಶೇಷವಾಗಿ ನಿಮ್ಮ ಸುಖ, ಸಂಪತ್ತು ಮತ್ತು ವಾಹನ ಯೋಗವನ್ನು ಬಲಪಡಿಸಲಿದೆ. ಆದರೆ ಈ ಯಶಸ್ಸಿನ ಜೊತೆಯಲ್ಲೇ ನಿಮ್ಮನ್ನು ಮಾನಸಿಕವಾಗಿ ಮತ್ತು ದೈಹಿಕವಾಗಿ ಪರೀಕ್ಷಿಸುವ ಒಂದು ಕಠಿಣ ಸವಾಲು ಕೂಡ ಕಾದಿದೆ. ಯಾವುದು ಆ ರಾಜಯೋಗ, ಯಾವುದು ಆ ಸವಾಲು? ನಿಮ್ಮ ಪ್ರತಿಯೊಂದು ನಿರ್ಧಾರವನ್ನು ಪ್ರಭಾವಿಸಲಿರುವ ಈ ತಿಂಗಳ ಸಂಪೂರ್ಣ ಭವಿಷ್ಯವನ್ನು ತಿಳಿಯಲು ಈ ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ನಿಮ್ಮ ರಾಶ್ಯಾಧಿಪತಿಗೆ ನಮಿಸುತ್ತಾ ಜೈ ಗಣೇಶ ಎಂದು ಕಾಮೆಂಟ್ ಮಾಡಿ. ಕನ್ಯಾ ರಾಶಿಯ ಅಧಿಪತಿ ಬುದ್ಧಿ ಮತ್ತು ವಾಣಿ ಕಾರಕನಾದ ಬುಧ ದೇವ. ಈ ತಿಂಗಳು ನಿಮ್ಮ ರಾಶ್ಯಾಧಿಪತಿ ಬುಧನು ಸುಖ ಸಂಪತ್ತಿನ ಕಾರಕನಾದ ಶುಕ್ರನ ಜೊತೆಗೂಡಿ ನಿಮ್ಮ ಸುಖ ಸ್ಥಾನವಾದ ನಾಲ್ಕನೇ ಮನೆಯಲ್ಲಿ ಸಂಚರಿಸಲಿದ್ದಾನೆ. ಇದು ಮಾಲವ್ಯ ಮತ್ತು ಲಕ್ಷ್ಮೀನಾರಾಯಣ ಯೋಗಕ್ಕೆ ಸಮನಾದ ಫಲವನ್ನು ನೀಡಲಿದ್ದು, ನಿಮ್ಮ ಕೌಟುಂಬಿಕ ಸುಖ, ವಾಹನ ಯೋಗ ಮತ್ತು ಗೃಹಸೌಖ್ಯವನ್ನು ಉತ್ತುಂಗಕ್ಕೆ ಕೊಂಡೊಯ್ಯಲಿದೆ. ಇದರ ಜೊತೆಗೆ ದೇವಗುರು ಬೃಹಸ್ಪತಿಯು ನಿಮ್ಮ ಸಪ್ತಮ ಸ್ಥಾನದಲ್ಲಿ ವಿರಾಜಮಾನನಾಗಿ ನಿಮ್ಮ ರಾಶಿಯನ್ನು, ನಿಮ್ಮ ಲಾಭ ಸ್ಥಾನವನ್ನು ಮತ್ತು ನಿಮ್ಮ ಪರಾಕ್ರಮ ಸ್ಥಾನವನ್ನು ಪೂರ್ಣ ದೃಷ್ಟಿಯಿಂದ ನೋಡುತ್ತಿದ್ದಾನೆ. ಇದು ನಿಮ್ಮ ಸಾಮಾಜಿಕ ಗೌರವ, ಪಾಲುದಾರಿಕೆ ವ್ಯವಹಾರ ಮತ್ತು ಅದೃಷ್ಟವನ್ನು ಬಲಪಡಿಸುತ್ತದೆ. ಇನ್ನು ನ್ಯಾಯದೇವತೆ ಶನಿ ಮಹಾತ್ಮನು ನಿಮ್ಮ ಶತ್ರು ಮತ್ತು ಲಣ ಸ್ಥಾನದಲ್ಲಿದ್ದು ಸ್ವಕ್ಷೇತ್ರದಲ್ಲಿ ಬಲಿಷ್ಠನಾಗಿರುವುದು ನಿಮ್ಮ ಶತ್ರುಗಳನ್ನು ನಾಶ ಮಾಡಿ ಹಳೆಯ ಸಾಲಗಳಿಂದ ಮುಕ್ತಿ ನೀಡುವ ಮಹಾನ್ ಯೋಗವನ್ನು ಸೃಷ್ಟಿಸುತ್ತಿದೆ. ಒಟ್ಟಾರೆಯಾಗಿ ಹೇಳುವುದಾದರೆ, ಗುರು, ಬುಧ, ಶುಕ್ರ ಮತ್ತು ಶನಿಯಂತಹ ಪ್ರಮುಖ ಗ್ರಹಗಳು ನಿಮ್ಮನ್ನು ಯಶಸ್ಸಿನ ದಾರಿಯಲ್ಲಿ ನಡೆಸಲು ಸಿದ್ಧವಾಗಿವೆ. ಇದು ನಿಮ್ಮ ಬುದ್ಧಿವಂತಿಕೆಯನ್ನು ಜಗತ್ತಿಗೆ ತೋರಿಸಿ, ನಿಮ್ಮ ಶತ್ರುಗಳನ್ನು ಮಣಿಸಿ ಸುಖ ಸಂಪತ್ತನ್ನು ವೃದ್ಧಿಸಿಕೊಳ್ಳುವ ಸಮಯ. ಆದರೆ ಈ ಓಟದಲ್ಲಿ ಒಂದು ಸವಾಲು ಕಾದಿದೆ. ಅದರ ಬಗ್ಗೆ ನಾವು ಮುಂದೆ ತಿಳಿಯೋಣ. ಮೊದಲು ನಿಮ್ಮ ಜೀವನದ ವಿವಿಧ ಕ್ಷೇತ್ರಗಳಲ್ಲಿ ಆಗಲಿರುವ ಸಕಾರಾತ್ಮಕ ಬದಲಾವಣೆಗಳ ಬಗ್ಗೆ ನೋಡೋಣ. ಕನ್ಯಾ ರಾಶಿಯವರಿಗೆ ತಮ್ಮ ಕೆಲಸದಲ್ಲಿನ ಪರಿಪೂರ್ಣತೆ ಮತ್ತು ವಿಶ್ಲೇಷಣೆಯೇ ದೊಡ್ಡ ಬಲ. ಈ ತಿಂಗಳು ನಿಮ್ಮ ಆ ನಿಖರವಾದ ಕೆಲಸಕ್ಕೆ ದೊಡ್ಡ ಮನ್ನಣೆ ಸಿಗಲಿದೆ. ನೀವು ಉದ್ಯೋಗದಲ್ಲಿದ್ದರೆ ನಿಮ್ಮ ಕೆಲಸದಲ್ಲಿನ ಜಟಿಲ ಸಮಸ್ಯೆಗಳನ್ನು ಬಗೆಹರಿಸುವ ನಿಮ್ಮ ಚಾಕಚಕ್ಯತೆಯು ನಿಮ್ಮ ಮೇಲಧಿಕಾರಿಗಳ ಗಮನ ಸೆಳೆಯಲಿದೆ. ನಿಮ್ಮ ವಿಶ್ಲೇಷಣಾತ್ಮಕ ಸಾಮರ್ಥ್ಯದಿಂದ ಕಂಪನಿಗೆ ದೊಡ್ಡ ಲಾಭವಾಗಲಿದೆ. ಬಹುದಿನಗಳಿಂದ ಕಾಯುತ್ತಿದ್ದ ಪ್ರಮೋಷನ್ ಅಥವಾ ಜವಾಬ್ದಾರಿಯುತ ಸ್ಥಾನ ನಿಮಗೆ ಸಿಗುವ ಸಾಧ್ಯತೆ ಪ್ರಬಲವಾಗಿದೆ. I T, banking, accounting, ಆರೋಗ್ಯ ಅಥವಾ ಶಿಕ್ಷಣ ಕ್ಷೇತ್ರದಲ್ಲಿರುವವರಿಗೆ ಇದು ಅತ್ಯುತ್ತಮ ಸಮಯ. ನಿಮ್ಮ ಸಹೋದ್ಯೋಗಿಗಳ ನಡುವೆ ನಿಮ್ಮ ಗೌರವ ಹೆಚ್ಚಲಿದೆ. ಶನಿ ಬಲದಿಂದಾಗಿ ಕಚೇರಿಯಲ್ಲಿ ನಿಮ್ಮ ವಿರೋಧಿಗಳು ತಾವಾಗಿಯೇ ಹಿಂದೆ ಸರಿಯಲಿದ್ದಾರೆ. ಸ್ಪರ್ಧಾತ್ಮಕ ಪರೀಕ್ಷೆಗಳಲ್ಲಿಯೂ ಜಯ ನಿಮ್ಮದಾಗಲಿದೆ. ಇನ್ನು ಸ್ವಂತ ವ್ಯಾಪಾರ ವ್ಯವಹಾರ ಮಾಡುವಂತಹ ಕನ್ಯಾ ರಾಶಿಯವರಿಗೆ ಇದು ವಿಸ್ತರಣೆಗಿಂತ ಹೆಚ್ಚಾಗಿ ವ್ಯವಸ್ಥೆಯನ್ನು ಸರಿಪಡಿಸಿ ಲಾಭವನ್ನು ಸ್ಥಿರಗೊಳಿಸುವ ಕಾಲ.
ಗುರುವಿನ ಕೃಪೆಯಿಂದ ಪಾಲುದಾರಿಕೆ ವ್ಯವಹಾರಗಳಲ್ಲಿ ಇದ್ದ ಭಿನ್ನಾಭಿಪ್ರಾಯಗಳು ದೂರವಾಗಿ ಹೊಸ ಒಪ್ಪಂದಗಳು ಕುದುರಲಿವೆ. ಸೇವಾ ವಲಯ, ಕನ್ಸಲ್ಟೆನ್ಸಿ ಅಥವಾ ನಿಮ್ಮ ಬುದ್ಧಿವಂತಿಕೆಯನ್ನೇ ಬಂಡವಾಳವಾಗಿಸಿದ ವ್ಯವಹಾರಗಳಿಗೆ ಭಾರಿ ಬೇಡಿಕೆ ಬರಲಿದೆ. ಶನಿಯ ಅನುಗ್ರಹದಿಂದ ವ್ಯಾಪಾರಕ್ಕಾಗಿ ಬೇಕಾದ ಸಾಲ ಸೌಲಭ್ಯಗಳು ಸುಲಭವಾಗಿ ದೊರೆಯಲಿವೆ. ನಿಮ್ಮ ವ್ಯವಹಾರದ ಶತ್ರುಗಳು ಅಥವಾ ಪ್ರತಿಸ್ಪರ್ಧಿಗಳ ಮೇಲೆ ನೀವು ಸ್ಪಷ್ಟವಾದ ಗೆಲುವು ಸಾಧಿಸುವಿರಿ. ವಿದೇಶಕ್ಕೆ ಸಂಬಂಧಪಟ್ಟ ವ್ಯವಹಾರ ಅಥವಾ ವಿದೇಶದಲ್ಲಿ ಉದ್ಯೋಗಕ್ಕಾಗಿ ಪ್ರಯತ್ನಿಸುತ್ತಿರುವವರಿಗೆ ಗುರುವಿನ ದೃಷ್ಟಿಬಲದಿಂದ ನಿಮ್ಮ ಪ್ರಯತ್ನಗಳು ಯಶಸ್ವಿಯಾಗಲಿವೆ. ವೃತ್ತಿ ಕ್ಷೇತ್ರದವರಿಗೆ ವಿಶೇಷ ಸೂಚನೆ: ನಿಮ್ಮ ಯಶಸ್ಸು ಮತ್ತು ನಿಮ್ಮ ಪರಿಪೂರ್ಣತೆಯ ಹಂತದಲ್ಲಿ ನಿಮ್ಮ ಅಡಿಯಲ್ಲಿ ಕೆಲಸ ಮಾಡುವವರನ್ನು ಅಥವಾ ಸಹೋದ್ಯೋಗಿಗಳನ್ನು ಅತಿಯಾಗಿ ಟೀಕಿಸಬೇಡಿ. ನಿಮ್ಮ ಮಾತು ಮೃದುವಾಗಿರಲಿ, ನಿಮ್ಮ ಯಶಸ್ಸು ಸ್ಥಿರವಾಗಿರುತ್ತದೆ. ಇನ್ನು ಹಣಕಾಸಿನ ವಿಚಾರ ನೋಡುವುದಾದರೆ, ಈ ತಿಂಗಳು ನೀವು ಋಣಮುಕ್ತರಾಗುವ ಸಮಯ. ಶನಿ ಮಹಾತ್ಮನು ಆರನೇ ಮನೆಯಲ್ಲಿ ಬಲಿಷ್ಠನಾಗಿರುವುದರಿಂದ ಎಷ್ಟೇ ದೊಡ್ಡ ಹಳೆಯ ಸಾಲಗಳಿದ್ದರೂ ಅವುಗಳನ್ನು ತೀರಿಸುವ ಮಾರ್ಗವು ನಿಮಗೆ ಗೋಚರಿಸುತ್ತದೆ. ಗುರುವಿನ ದೃಷ್ಟಿ ನಿಮ್ಮ ಲಾಭ ಸ್ಥಾನದ ಮೇಲಿರುವುದರಿಂದ ಹಣದ ಹರಿವಿಗೆ ಯಾವುದೇ ಕೊರತೆ ಇರುವುದಿಲ್ಲ. ಸಂಬಳ ಹೆಚ್ಚಳ, ಬೋನಸ್ ಅಥವಾ ವ್ಯವಹಾರದಲ್ಲಿ ನಿರೀಕ್ಷೆಗೂ ಮೀರಿದ ಲಾಭ ನಿಮ್ಮದಾಗಲಿದೆ. ನಿಮ್ಮ ಬುದ್ಧಿವಂತಿಕೆಯಿಂದ ಮಾಡುವ ಹೂಡಿಕೆಗಳು, ವಿಶೇಷವಾಗಿ ಷೇರು ಮಾರುಕಟ್ಟೆ ಅಥವಾ ಮ್ಯೂಚುವಲ್ ಫಂಡ್ಗಳಲ್ಲಿ ಉತ್ತಮ ಲಾಭ ತಂದುಕೊಡಲಿವೆ. ನಾಲ್ಕನೇ ಮನೆಯಲ್ಲಿರುವ ಬುಧ ಶುಕ್ರರ ಯೋಗದಿಂದ ಈ ತಿಂಗಳು ನೀವು ಹೊಸ ವಾಹನ, ಮನೆ ಅಥವಾ ಮನೆಗೆ ಬೇಕಾದ ಐಷಾರಾಮಿ ವಸ್ತುಗಳನ್ನು ಖರೀದಿಸುವ ಯೋಗ ಪ್ರಬಲವಾಗಿದೆ. ಭೂಮಿ ಅಥವಾ ಆಸ್ತಿ ಸಂಬಂಧಿತ ವಿಷಯಗಳಲ್ಲಿ ಜಯ ಸಿಗಲಿದೆ. ಹಣಕಾಸಿಗೆ ಸಂಬಂಧಪಟ್ಟಂತೆ ಒಂದು ಸಲಹೆ: ಹಣ ಬರುತ್ತಿದೆ ಎಂದು ಕೇವಲ ಉಳಿತಾಯ ಮಾಡುವುದಲ್ಲ. ನಿಮ್ಮ ಸುಖ ಸಂತೋಷಕ್ಕಾಗಿ, ನಿಮ್ಮ ಕುಟುಂಬಕ್ಕಾಗಿ ಸ್ವಲ್ಪ ಖರ್ಚು ಮಾಡಿ. ಅತಿಯಾದ ಜಿಪುಣತನವು ಕೆಲವೊಮ್ಮೆ ಸಂಬಂಧಗಳನ್ನು ಹಾಳು ಮಾಡಬಹುದು. ಇದೇ ಈ ತಿಂಗಳು ನಿಮ್ಮ ಅತ್ಯಂತ ದೊಡ್ಡ ಸವಾಲಿನ ಕ್ಷೇತ್ರವಾಗಿದೆ. ದಯವಿಟ್ಟು ಗಮನವಿಟ್ಟು ಕೇಳಿ. ನಿಮ್ಮ ರಾಶ್ಯಾಧಿಪತಿ ಬುಧ ಮತ್ತು ಶನಿಯ ಪ್ರಭಾವದಿಂದ ನೀವು ಕೆಲಸಕ್ಕೆ ಕೊಡುವಷ್ಟು ಮಹತ್ವವನ್ನು ಆರೋಗ್ಯಕ್ಕೆ ಕೊಡುವುದಿಲ್ಲ. ಕೆಲಸದ ಒತ್ತಡ, ಅತಿಯಾದ ಯೋಚನೆ ಮತ್ತು ಪರಿಪೂರ್ಣತೆಗಾಗಿ ಹಂಬಲಿಸುವುದು ಇವು ನಿಮ್ಮ ಮಾನಸಿಕ ಶಾಂತಿಯನ್ನು ಸಂಪೂರ್ಣವಾಗಿ ಕಸಿದುಕೊಳ್ಳಬಹುದು. ಆತಂಕ, ನಿದ್ರಾಹೀನತೆ ಮತ್ತು ಜೀರ್ಣಕ್ರಿಯೆಗೆ ಸಂಬಂಧಪಟ್ಟ ಸಮಸ್ಯೆಗಳು ಹೆಚ್ಚಾಗಿ ಕಾಡಬಹುದು. ಆರನೇ ಮನೆಯ ಶನಿಯು ಆರೋಗ್ಯದ ಬಗ್ಗೆ ನಿರ್ಲಕ್ಷ್ಯ ವಹಿಸಿದರೆ ಸಣ್ಣ ಸಮಸ್ಯೆಯನ್ನು ದೊಡ್ಡದು ಮಾಡಬಹುದು. ವಿಶೇಷವಾಗಿ ನರ ದೌರ್ಬಲ್ಯ ಅಥವಾ ಚರ್ಮಕ್ಕೆ ಸಂಬಂಧಪಟ್ಟ ಅಲರ್ಜಿಗಳ ಬಗ್ಗೆ ಎಚ್ಚರವಿರಲಿ. ನಿಮ್ಮ ಶಕ್ತಿಯು ನಿಮ್ಮ ಬುದ್ಧಿವಂತಿಕೆಯಲ್ಲಿದೆ. ಆದರೆ ಆ ಬುದ್ಧಿವಂತಿಕೆಯೇ ನಿರಂತರವಾಗಿ ಯೋಚಿಸಿ ನಿಮ್ಮನ್ನು ದೈಹಿಕವಾಗಿ ದುರ್ಬಲಗೊಳಿಸಬಹುದು. ಪ್ರತಿದಿನ ಧ್ಯಾನ, ಪ್ರಾಣಾಯಾಮ ಮಾಡುವುದು ನಿಮಗೆ ಅತ್ಯವಶ್ಯಕ. ನಾಲ್ಕನೇ ಮನೆಯಲ್ಲಿ ಶುಕ್ರ ಮತ್ತು ಬುಧ ಇರುವುದರಿಂದ ನಿಮ್ಮ ಕೌಟುಂಬಿಕ ಜೀವನವು ಅತ್ಯಂತ ಸಂತೋಷದಿಂದ ಕೂಡಿರುತ್ತದೆ. ಕುಟುಂಬದಲ್ಲಿ ಮಂಗಳ ಕಾರ್ಯಗಳು ನಡೆಯುವ ಸಂಭವವಿದೆ. ತಾಯಿಯ ಆರೋಗ್ಯದಲ್ಲಿ ಉತ್ತಮ ಸುಧಾರಣೆ ಕಾಣಲಿದೆ. ಮನೆಯ ವಾತಾವರಣವು ಶಾಂತಿ ಮತ್ತು ಪ್ರೀತಿಯಿಂದ ಕೂಡಿರುತ್ತದೆ. ಸಪ್ತಮದಲ್ಲಿರುವ ಗುರುಬಲದಿಂದ ವಿವಾಹಿತರ ಜೀವನದಲ್ಲಿ ಅನ್ಯೋನ್ಯತೆ ಹೆಚ್ಚುತ್ತದೆ. ಸಂಗಾತಿಯಿಂದ ನಿಮಗೆ ವೃತ್ತಿಜೀವನದಲ್ಲಿ ಸಂಪೂರ್ಣ ಬೆಂಬಲ ಮತ್ತು ಉತ್ತಮ ಸಲಹೆಗಳು ದೊರೆಯಲಿವೆ. ಪ್ರೀತಿಯಲ್ಲಿರುವ ಜೋಡಿಗಳಿಗೆ ಇದು ಶುಭ ಸಮಯ. ಇನ್ನೂ ಒಂಟಿಯಾಗಿರುವ ಕನ್ಯಾ ರಾಶಿಯವರಿಗೆ ಕುಟುಂಬದ ಮೂಲಕ ಅಥವಾ ಹಿರಿಯರ ಮೂಲಕ ಉತ್ತಮ ಸಂಬಂಧ ಕೂಡಿಬರುವ ಪ್ರಬಲ ಯೋಗವಿದೆ. ನಿಮ್ಮ ಮಾತಿನ ಚತುರತೆಯಿಂದ ಎಲ್ಲರ ಮನಸ್ಸನ್ನೂ ಗೆಲ್ಲುವಿರಿ. ವಿದ್ಯಾರ್ಥಿಗಳಿಗೆ ಇದು ಶ್ರೇಷ್ಠವಾದ ಸಮಯ.
ರಾಶ್ಯಾಧಿಪತಿ ಬುಧನೇ ಬಲಿಷ್ಠನಾಗಿರುವುದರಿಂದ ನಿಮ್ಮ ಏಕಾಗ್ರತೆ, ಗ್ರಹಣ ಶಕ್ತಿ ಮತ್ತು ಜ್ಞಾಪಕ ಶಕ್ತಿ ತೀಕ್ಷ್ಣವಾಗಿರುತ್ತದೆ. ವಿಶೇಷವಾಗಿ ಗಣಿತ, ವಾಣಿಜ್ಯ, ವಿಜ್ಞಾನ ಅಥವಾ ಸಂಶೋಧನಾ ವಿದ್ಯಾರ್ಥಿಗಳಿಗೆ ನಿರೀಕ್ಷೆಗೂ ಮೀರಿದ ಫಲಿತಾಂಶ ಸಿಗಲಿದೆ. ಸ್ಪರ್ಧಾತ್ಮಕ ಪರೀಕ್ಷೆಗಳಲ್ಲಿ ನಿಮ್ಮ ವಿಶ್ಲೇಷಣಾತ್ಮಕ ಉತ್ತರಗಳು ನಿಮಗೆ ಗೆಲುವು ತಂದುಕೊಡಲಿವೆ. ನಿಮ್ಮ ಗುರುಗಳಿಂದ ಸಂಪೂರ್ಣ ಬೆಂಬಲ ಮತ್ತು ಪ್ರಶಂಸೆ ಸಿಗಲಿದೆ. ವಿದ್ಯಾರ್ಥಿಗಳಿಗೆ ಸಲಹೆ: ಅತಿಯಾಗಿ ಓದಿ ಆಯಾಸ ಮಾಡಿಕೊಳ್ಳಬೇಡಿ. ಸರಿಯಾದ ನಿದ್ರೆ ಮತ್ತು ಆಹಾರದೊಂದಿಗೆ ಯೋಜನಾಬದ್ಧವಾಗಿ ಓದಿದರೆ ಯಶಸ್ಸು ಖಚಿತ. ಇಲ್ಲಿಯವರೆಗೆ ಎಲ್ಲವೂ ಸಕಾರಾತ್ಮಕವಾಗಿದೆ ಅಲ್ಲವೇ? ವೃತ್ತಿಯಲ್ಲಿ ಜಯ, ಶತ್ರುನಾಶ, ಸಾಲದಿಂದ ಮುಕ್ತಿ, ಕೌಟುಂಬಿಕ ಸುಖ. ಆದರೆ ನಾನು ಆರಂಭದಲ್ಲಿ ಹೇಳಿದಂತೆ ಒಂದು ಕಠಿಣ ಸವಾಲು ನಿಮ್ಮ ದಾರಿಗೆ ಬರಲಿದೆ. ಈ ತಿಂಗಳು ನಿಮ್ಮ ಅತಿಯಾದ ಯೋಚನೆ ಮತ್ತು ಕೆಲಸದ ಗೀಳು ನಿಮಗೆ ದೊಡ್ಡ ಶತ್ರುವಾಗಲಿದೆ. ನಿಮ್ಮ ಆರನೇ ಮನೆಯಲ್ಲಿರುವ ಶನಿಯು ನಿಮಗೆ ವೃತ್ತಿಯಲ್ಲಿ ಗೆಲುವು ಕೊಟ್ಟರು ನಿಮ್ಮ ಆರೋಗ್ಯ ಮತ್ತು ಮಾನಸಿಕ ಶಾಂತಿಯನ್ನು ಪರೀಕ್ಷೆಗೆ ಒಡ್ಡುತ್ತಾನೆ. ನೀವು ಯಶಸ್ಸಿನ ಓಟದಲ್ಲಿ ಎಷ್ಟೊಂದು ಮಗ್ನರಾಗುತ್ತೀರಿ ಎಂದರೆ ನಿಮ್ಮ ಸ್ವಂತ ಆರೋಗ್ಯ, ಆಹಾರ, ನಿದ್ರೆ ಎಲ್ಲವನ್ನೂ ನಿರ್ಲಕ್ಷಿಸುತ್ತೀರಿ. ಸಣ್ಣ ವಿಷಯಗಳಿಗೂ ಅತಿಯಾಗಿ ವಿಶ್ಲೇಷಣೆ ಮಾಡಿ ಮಾನಸಿಕ ಒತ್ತಡವನ್ನು ನೀವೇ ಮೈಮೇಲೆ ಎಳೆದುಕೊಳ್ಳುತ್ತೀರಿ. ಈ ಒತ್ತಡದಿಂದಾಗಿ ನೀವು ನಿಮ್ಮ ಕುಟುಂಬದ ಸದಸ್ಯರೊಂದಿಗೆ ಅಥವಾ ಸಂಗಾತಿಯೊಂದಿಗೆ ಸಿಡುಕಿನಿಂದ ವರ್ತಿಸಬಹುದು. ನಿಮ್ಮ ಆರೋಗ್ಯದ ನಿರ್ಲಕ್ಷ್ಯವು ತಿಂಗಳ ಕೊನೆಯಲ್ಲಿ ನಿಮ್ಮನ್ನು ಆಸ್ಪತ್ರೆಯ ಕಡೆಗೆ ಎಳೆಯುವ ಅಪಾಯವಿದೆ. ನಿಮ್ಮ ಯಶಸ್ಸನ್ನು ಆನಂದಿಸಲು ಆರೋಗ್ಯವೇ ಇಲ್ಲದಿದ್ದರೆ ಹೇಗೆ? ಆದ್ದರಿಂದ ಭಯಪಡಬೇಡಿ. ಈ ಸವಾಲನ್ನು ಗೆಲ್ಲಲು ಸರಳ ಪರಿಹಾರಗಳಿವೆ. ಪ್ರತಿದಿನ ಬೆಳಿಗ್ಗೆ ಅಥವಾ ಸಂಜೆ ವಿಷ್ಣು ಸಹಸ್ರನಾಮವನ್ನು ಪಠಿಸಿ ಅಥವಾ ಕನಿಷ್ಠ ಪಕ್ಷ ಕೇಳಿ. ಇದು ನಿಮ್ಮ ರಾಶ್ಯಾಧಿಪತಿ ಬುಧನನ್ನು ಶಾಂತಗೊಳಿಸುತ್ತದೆ ಮತ್ತು ಅತಿಯಾದ ಯೋಚನೆಗಳನ್ನು ನಿಯಂತ್ರಿಸುತ್ತದೆ. ಪ್ರತಿ ಬುಧವಾರ ನಿಮ್ಮ ಸಮೀಪದ ಗಣೇಶನ ದೇವಸ್ಥಾನಕ್ಕೆ ಭೇಟಿ ನೀಡಿ ಗರಿಕೆ ಹುಲ್ಲನ್ನು ಅರ್ಪಿಸಿ. ಓಂ ಗಂ ಗಣಪತಯೇ ನಮಃ ಎಂದು ನೂರೆಂಟು ಬಾರಿ ಜಪಿಸಿ. ಆರೋಗ್ಯದ ಸವಾಲನ್ನು ಎದುರಿಸಲು ಪ್ರತಿ ಶನಿವಾರ ಹನುಮಾನ್ ಚಾಲೀಸಾವನ್ನು ಪಠಿಸಿ ಅಥವಾ ಶನಿ ದೇವರಿಗೆ ಎಳ್ಳೆಣ್ಣೆ ದೀಪವನ್ನು ಹಚ್ಚಿ. ಇದು ಶನಿಯಿಂದ ಬರುವ ಆರೋಗ್ಯ ಸಮಸ್ಯೆಗಳನ್ನು ನಿವಾರಿಸುತ್ತದೆ. ಕೆಲಸ ಮತ್ತು ವೈಯಕ್ತಿಕ ಜೀವನದ ನಡುವೆ ಸ್ಪಷ್ಟವಾದ ಸಮತೋಲನವನ್ನು ಕಾಪಾಡಿಕೊಳ್ಳಿ. ಪ್ರತಿದಿನ ಕನಿಷ್ಠ ಹದಿನೈದು ನಿಮಿಷ ಧ್ಯಾನ ಮಾಡುವುದನ್ನು ಅಭ್ಯಾಸ ಮಾಡಿಕೊಳ್ಳಿ. ಹಾಗಾದರೆ ಕನ್ಯಾ ರಾಶಿಯವರೇ, ಡಿಸೆಂಬರ್ ತಿಂಗಳು ನಿಮಗೆ ರಾಜಯೋಗದ ಮೂಲಕ ಸಂಪತ್ತು, ವಾಹನ ಮತ್ತು ಗೃಹಸೌಖ್ಯವನ್ನು ನೀಡಲು ಬರುತ್ತಿದೆ. ಶತ್ರುಗಳನ್ನು ಮಣಿಸಿ ಸಾಲದಿಂದ ಮುಕ್ತಿ ನೀಡಲು ಬರುತ್ತಿದೆ. ಆದರೆ ಇವೆಲ್ಲವನ್ನೂ ಆನಂದಿಸಲು ನೀವು ನಿಮ್ಮ ಆರೋಗ್ಯ ಮತ್ತು ಮಾನಸಿಕ ಶಾಂತಿಯನ್ನು ಕಾಪಾಡಿಕೊಳ್ಳಬೇಕು. ನೀವು ಬುದ್ಧಿವಂತರು. ನಾನು ತಿಳಿಸಿದ ಪರಿಹಾರಗಳನ್ನು ಪಾಲಿಸಿ, ನಿಮ್ಮ ಅತಿಯಾದ ಯೋಚನೆಗಳನ್ನು ನಿಯಂತ್ರಿಸಿ, ಆರೋಗ್ಯದ ಕಡೆಗೆ ಗಮನ ಕೊಟ್ಟರೆ ನೀವು ಈ ಸವಾಲನ್ನು ಸುಲಭವಾಗಿ ಗೆದ್ದು ಡಿಸೆಂಬರ್ ತಿಂಗಳನ್ನು ನಿಮ್ಮ ಜೀವನದ ಅತ್ಯಂತ ಸುಖಮಯ ತಿಂಗಳನ್ನಾಗಿ ಮಾಡಿಕೊಳ್ಳುವುದರಲ್ಲಿ ಯಾವುದೇ ಸಂದೇಹವಿಲ್ಲ. ಸರ್ವೇ ಜನ ಸುಖಿನೋ ಭವಂತು. ಇದೇ ತರಹದ ಜ್ಯೋತಿಷ್ಯಕ್ಕೆ ಸಂಬಂಧಪಟ್ಟಂತಹ ವಿಡಿಯೋ ನೋಡಲು Rashi Master ಯೂಟ್ಯೂಬ್ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿ, ಈ ವಿಡಿಯೋ ಲೈಕ್ ಮಾಡಿ ಮತ್ತು ನಿಮ್ಮ ಎಲ್ಲ ಕನ್ಯಾ ರಾಶಿಯ ಸ್ನೇಹಿತರಿಗೆ ಶೇರ್ ಮಾಡಿ.